RCB ತಂಡಕ್ಕೆ ದೊಡ್ಡ ಆಘಾತ, ಇಬ್ಬರು ಸ್ಟಾರ್ ಆಟಗಾರರು ತಂಡದಿಂದ ಹೊರಗೆ. ಅವರಿಗೆ ಅವರ ಕಂಟ್ರಿಗೆ ಆಡಬೇಕಂತೆ ಗುರು. RCB ತಂಡಕ್ಕೆ ಇಬ್ಬರಿಂದ ದೊಡ್ಡ ಆಘಾತ ಆಗಿದೆ. ಇವರಿಬ್ಬರ ಜಾಗದಲ್ಲಿ ಬೇರೆ ಪ್ಲೇಯರ್ಸ್ ಎಂಟ್ರಿ ಕೊಟ್ಟಿದ್ದಾರೆ. RCB SRH ಪಂದ್ಯ ಮುಗಿದ ನಂತರ ಈ ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ನಮಗೆ ಸಿಕ್ಕಿದೆ. ಇಬ್ಬರು ಆಟಗಾರರು ಹಾರಿ ಹೋಗ್ತಾ ಇದ್ದಾರೆ ಅವರ ದೇಶಕ್ಕೆ. ಫಸ್ಟ್ ಪ್ಲೇಯರ್ ಹೋಗ್ತಾ ಇರೋದು Jacob Bethell ಅವರು. England versus West Indies match ಇದೆ. Jacob Bethell ಅವರು RCB ತಂಡವನ್ನು ಬಿಟ್ಟು ಹೋಗಿದ್ದಾರೆ. ನೆಕ್ಸ್ಟ್ ಪ್ಲೇಯರ್ ಲಿಂಗಿಸ್ ನೆಗಿಡಿ ಕೂಡ ಅವರ ನ್ಯಾಷನಲ್ ಟೀಮ್ಗೆ ಜಾಯಿನ್ ಆಗ್ತಾ ಇದ್ದಾರೆ RCB ತಂಡವನ್ನು ಬಿಟ್ಟು. ಇಬ್ಬರಿಗೂ ಕೂಡ RCB ತಂಡ ಸೆಂಡ್ ಆಫ್ ಕೊಟ್ಟಿದ್ದಾರೆ. Jacob Bethell RCB ತಂಡಕ್ಕೆ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದರು. ಫಿಲಿಪ್ ಸಾಲ್ಟ್ಗೆ ಫೀವರಿಂದ ಇಂಜುರಿ ಆಗಿತ್ತು. ಆವಾಗ ಬೆಥೆಲ್ ಅವರು ಬಂದು ಸಖತ್ತಾಗಿ ಇನ್ನಿಂಗ್ಸ್ ಆಡಿದ್ರು. CSK ವಿರುದ್ಧ ಬೆಥೆಲ್ ಅವರ ಆಟ ಮರೆಯಂಗೆ ಇಲ್ಲ ಗುರು. ಸೂಪರಾಗಿ ಫೀಲ್ಡಿಂಗು ಕೂಡ ಮಾಡಿದ್ರು. ಬ್ಯಾಟಿಂಗ್ ಅಂತೂ ಬ್ರಿಲಿಯಂಟ್ ಆಗಿತ್ತು. ಡೆಲ್ಲಿ ಮೇಲೆ ಫಸ್ಟ್ ಮ್ಯಾಚ್ ಆಗಿತ್ತು. ಒಂದು ಸಿಕ್ಸ್, ಒಂದು ಫೋರ್ ಹೊಡೆದು ಕಾನ್ಫಿಡೆಂಟ್ನ ಕೊಡ್ತಾರೆ. ಆಮೇಲೆ ಸೂಪರಾಗಿ ಆಡ್ತಾರೆ. ಲಿಂಗೀಸ್ ನೆಗಿಡಿ ಅವರ ಬಗ್ಗೆ ಮಾತಾಡಿದ್ರೆ, ಇವರು ಕೂಡ ಸೂಪರ್ ಆದಂಥ ಬೌಲರು. CSK ವಿರುದ್ಧ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಲಾಸ್ಟ್ ಮ್ಯಾಚು ಪರ್ಫಾರ್ಮೆನ್ಸ್ ಹೇಳ್ಕೊಳ್ಳೋ ರೀತಿ ಇರಲಿಲ್ಲ. ಆದರೆ CSK ವಿರುದ್ಧ ಇವರ ಬೌಲಿಂಗ್ ಮಾತ್ರ ಬ್ರಿಲಿಯಂಟ್ ಆಗಿತ್ತು ಗುರು. ಲಿಂಗೀಸ್ ನೆಗಿಡಿ ಅವರ ಜಾಗದಲ್ಲಿ ಬಂದಿರೋದು ಬ್ಲೆಸ್ಸಿಂಗ್ ಮುಜ್ಬಾನಿ ಅವರು ಬಂದಿದ್ದಾರೆ. ಬೆಥೆಲ್ ಜಾಗದಲ್ಲಿ ಟಿಮ್ ಸೈಫರ್ಟ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇವರಿಬ್ಬರ ಒಂದು ಸೆಂಡ್ ಆಫ್ ಇಂದ RCB ತಂಡಕ್ಕೆ ದೊಡ್ಡ ಆಘಾತ ಆಗಿದೆ. ಬೇರೆ ಪ್ಲೇಯರ್ಸು ಬಂದು ಹೊಂದ್ಕೊಬೇಕು, ಆವಾಗ RCB strong ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು ಬ್ರೇಕಿಂಗ್ ನ್ಯೂಸು. ಲೈಕ್ ಮಾಡಿ, ಫಾಲೋ ಮಾಡಿ.